ಹಾಯ್, ಹಲೋ, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್ ಫ್ರೆಂಡ್ಸ್, ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿರ್ಬೋದು. ನಾನು ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿರಿ, ಇವಾಗೆ ನಾನು ಹೊರಗಡೆ ಹೋಗ್ತಾ ಇದ್ದೆ ಫ್ರೆಂಡ್ಸ್, ಮಾರ್ಕೆಟ್ ಹೋಗ್ತಾ ಇದ್ದೀನಿ. ಏನು ತೊಗೊಂಡು ಬರೋಕೆ ಹೋಗ್ತಾ ಇದ್ದೀನಿ ಅಂತ ನೋಡಿ.
ಅವು
ದಪ್ಪನೂ ಕೊಳ್ಳೆ, ತೆಳ್ಳನು ಕೊಳ್ಳೆ.
ತೆಳ್ಳನು.
ತೆಳ್ಳನು ಬೇಕಾ?
दो बीज बताने बोलो।
ರೊಟ್ಟಿ ಮಾಡ ಹಂಚು.
ರೊಟ್ಟಿ ಮಾಡೋರು.
ತೆಗ್ದೈತಲ್ಲ ಇದು.
ಅಷ್ಟು ತೆಗ್ಗು ಬರಲ್ಲಮ್ಮ, ಅಷ್ಟೇ ಲಾಸ್ಟ್. ಅದಕ್ಕೆ ನಾ ತೆಗ್ಗನೂ ಬರಲ್ಲಮ್ಮ. ಅವು ಹೋಳಿಗೆ ಅಂತವು.
ಎಷ್ಟಿದು ಕೊಡೋದು?
ಎರಡ್ನೂರು ರೂಪಾಯಿ ಕೊಡವು.
ಐ, ನೂರು ರೂಪಾಯಿ.
ನೂರು ರೂಪಾಯಿ ಬರಲ್ಲ ಅವು.
ಅಷ್ಟೇ ತಗೋಪ್ಪ. ನೂರ ಬಿಡ್ರಿ.
ಏನು ತಪ್ಪೇನಿಲ್ಲ, ಬರಲ್ಲ ಅಂತ ಹೇಳ್ತೇನೆ.
ಆಯ್ತು ಹೇಳ್ರಿ, ನಾನು ನೂರು ರೂಪಾಯಿನ ಹಾಕ್ತೀನಿ, ಕೊಟ್ರೆ ಕೊಡ್ರಿ.
ನೂರು ರೂಪಾಯಿ ಬರಲ್ಲ ಅವು. ಸಾಕು.
ಇಲ್ಲ, ನೂರು ರೂಪಾಯಿನೇ ಅದು. ಮನೆ ಕಡೆ ಮನೆ ಕಡೆನೇ ತಗೊಂಡಿ ನಾನು. ಇಲ್ಲ ಇಲ್ಲ, ನೂರು ರೂಪಾಯಿ ಬೇಡ. ನೂರ ಇಲ್ಲ, ನೂರು ರೂಪಾಯಿ. ಕವರ್
ಕವರ್ ಇಲ್ಲ.
ಮತ್ತೆ ಹೆಂಗೆ ಒಯ್ಬೇಕು ಅದು? ಹೆಂಗೆ ಅದು ಉದ್ದನ್ ಹಾಕೋದು?
ಯಾವ್ದು ಇದು ಲೋಬನ್ ಹಾಕೋದು.
ಹ್ಞೂ ಹ್ಞೂ ಹಾಂ, ಎಂಬತ್ತು ತೋರಿಸ್ರಿ, ಹೆಂಗೈತೆ ನೋಡೋಣ.
ಎಂಬತ್ತು ರೂಪಾಯಿ. ಎಂಬತ್ತು ರೂಪಾಯಿ.
ಛೇ, ಕೊಡೋದು ಹೇಳ್ರಿ ಇದ್ರದ್ದು.
ಎಪ್ಪತ್ತು ರೂಪಾಯಿ ಕೊಡವು.
ಅಲ್ಲಪ್ಪ, ಜಾಸ್ತಿ ಆಯ್ತು, ಸರಿ ಹೋಗೈತದು.
ಏನಮ್ಮ?
ಕೊಡೋದು ಹೇಳೋದು.
ಐವತ್ತು ರೂಪಾಯಿ ನೋಡಮ್ಮ ಲಾಸ್ಟ್.
ಸುಮ್ಕ.
यहाँ
ಐದು ಬಿಡ ಮಳ್ಳ. ಐದು ರೂಪಾಯಿ ಕೊಡು ಇದ್ರೆ ನಾನು.
बेर देखो, पप्पा बेर। अब बेर के सीजन सीजन कम है। ठंड के महीने में बेर बेर के सीजन में। ये कौन सा महीना ये?
ಮೊಸರು.
तुलसी।
ये लेके जाओ डेली, इसको काड़ी भी ज्यादा, काड़ी भी अच्छा था। ये खाली तुम्हें कवर को पैसे देना, पाइनएप्पल है।
ये डेढ़ सौ आधा ना?
डेढ़ सौ, डेढ़ सौ काड़ी आता।
इसे तीन सौ कड्डी।
वो तीन सौ का।
सादा ले लो।
तुलसी लक्षण
छोटा वाला दो.
क्या?
ಗಲಾಟೆ ನೋಡ್ರಿ. ಹಾ, ವಿಡಿಯೋ ಮಾಡಕತ್ತೀನಿ. ಫುಲ್ ಗಲಾಟೆ ನೋಡ್ರಿ. ರಾತ್ರಿ ಏಳು ಗಂಟೆ ಆಗ್ತಾ ಇದೆ, ಆದ್ರೆ ಇಷ್ಟು ಗಲಾಟೆ ಇದೆ ನೋಡ್ರಿ ಇಲ್ಲಿ. ನೋಡ್ರಿ, ನಾನು ಮತ್ತೆ ಫೈಜಾನ್ ಬಂದಿದ್ದೀವಿ. ಅವ್ರ ಪಾಪ ಬರ್ತಾರೆ ಇವಾಗ, ವೇಟ್ ಮಾಡ್ತಾರೆ. ಹೆಂಗ್ ತಾತ ಇದು? ನೋಡಿ ಫ್ರೆಂಡ್ಸ್, ಇವಾಗ ಮನೆಗೆ ಬಂದೀವಿ ನೋಡ್ರಿ. ಇವತ್ತೇನೆಲ್ಲ ಸಂತೆ ಮಾಡ್ಕೊಂಡು ಬಂದೀವಿ ಅಂತ ನೋಡ್ರಿ. ತವಾ ತಗೊಂಡ್ ಬಂದಿದ್ದೀವಿ, ತವಾ ಹಂಚು ರೊಟ್ಟಿ ಮಾಡೋಕ್ಕೋಸ್ಕರ, ಜವಾರಿ ರೊಟ್ಟಿ ಮಾಡೋಕ್ಕೋಸ್ಕರ. ಮತ್ತೆ ಇದು ಉದ್ದಿನ ಕಡ್ಡಿ ನೋಡ್ರಿ, ನೂರು ರೂಪಾಯಿ, ಮುನ್ನೂರು ಉದ್ದಿನ ಕಡ್ಡಿ ಇರ್ತಾವಂತೆ ಇದರಲ್ಲಿ. ಮತ್ತೆ ಮುಲ್ಲಂಗಿ ತೊಗೊಂಡಿನಿ, ಮುಲ್ಲಂಗಿ ಮತ್ತು ಇದು ಇದನ್ನು ಇದು, ಮತ್ತೆ ಹಸಿಮೆಣಸಿನ್ಕಾಯಿ ನೋಡ್ರಿ, ಮೊಸರು ಮತ್ತು ಮೈದಾ ಹಿಟ್ಟು ತೊಗೊಂಡು ಬಂದೀನಿ ನೋಡ್ರಿ. ಯಾಕಂದರೆ ನಾಳೆ ಬೋಂಡ ಮಾಡ್ಬೇಕಂತೆ ನಮ್ಮ ರಿಮ್ಶಾಗೆ ಟಿಫಿನಲ್ಲಿ. ತುಂಬ ದಿನ ಆಯಿತು ಫ್ರೆಂಡ್ಸ್, ಅದಕ್ಕೆ ಮೈಸೂರು ಬೋಂಡ ಮಾಡ್ತೀನಿ ನಾಳೆ. ಹ್ಞೂ ನೋಡ್ರಿ, ಮಸೂರ್ ದಾಲ್. ನಾವು ಜಾಸ್ತಿ ಬೇಳೆ ಅಂದರೆ ಇದೇ ಯೂಸ್ ಮಾಡೋದು ನೋಡ್ರಿ. ಮತ್ತು ಇದು ಸಣಗಿ ಕರಿಯೋದು, ಇದೊಂದು ಚುಮಟ, ಇದು ಸ್ವಲ್ಪ ಇದು ಏನಂತಾರೆ ಇದಕ್ಕೆ, ಒಣಮೀನ ಫ್ರೆಂಡ್ಸ್, ಒಣಮೀನ ತೊಗೊಂಡಿದ್ದೀನಿ. ನಾನು ಒಬ್ಬಳೇ ತಿನ್ನೋದದ್ದು, ತಿನ್ನಲ್ಲ ಏನಿಲ್ಲ. ಇದರಲ್ಲೆಲ್ಲ ಟಮಾಟೆ, ಹಾಗಲಕಾಯಿ, ಬದನೆಕಾಯಿ ಇವೆಲ್ಲ ಇದಾವೆ ನೋಡ್ರಿ. ಇವೆಲ್ಲ ತೋರಿಸ್ಬೇಕಂದ್ರೆ ಎಲ್ಲ ಹಾಕಬೇಕು, ಫುಲ್ ಇದಾಗ್ಬಿಡ್ತೈತೆ. ಅದಕ್ಕೋಸ್ಕರ ತೋರಿಸ್ತಾ ಇಲ್ಲ ಇವಾಗ. ಇವಾಗ ಅಡುಗೆ ಮಾಡ್ಕೊತೀನಿ ಫ್ರೆಂಡ್ಸ್, ಪಟಾಪಟ ಇವೆಲ್ಲ ಎತ್ತಿಟ್ಟು. ಓಕೆ, ತುಂಬ ದಿನದಿಂದ ಇದೆಲ್ಲ ಏನು ತೊಗೊಂಡಿದ್ದಿಲ್ಲ, ತೊಗೋಬೇಕು ತೊಗೋಬೇಕಂತ ಅಂದರೆ ಇವಾಗ ತೊಗೊಂಡಿನಿ ನೋಡ್ರಿ. ಇವ ಓಕೆ ಫ್ರೆಂಡ್ಸ್, ಇವೆಲ್ಲ ಇವಾಗ ತೋರಿಸಿದ್ದೀನಲ್ಲ, ಇವೆಲ್ಲ ಎತ್ತಿಡ್ತೀನಿ. ಇವಾಗ ಅಡುಗೆ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಎಲ್ಲದು ಊಟ ಮುಗೀತು, ಎಲ್ಲರೂ ಮಲ್ಕೊಂಡ್ರು ನೋಡ್ರಿ ಫ್ರೆಂಡ್ಸ್. ಇವಾಗ ರಾತ್ರಿಯ ಹನ್ನೆರಡು ಗಂಟೆ ಆಗ್ತಾ ಇದೆ. ರಾ ಇದು ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ನನ್ನ ಲೈವ್ ಇರುತ್ತೆ. ಯಾರೆಲ್ಲ ನಮ್ಮ ವ್ಲಾಗ್ ನೋಡ್ತಾ ಇದ್ದೀರಾ ಪ್ಲೀಸ್ ಬಂದು ಸಪೋರ್ಟ್ ಮಾಡಿರಿ. ಹಾಗೆ ಮತ್ತು ಇವಾಗ ನೋಡಿರಿ ಹನ್ನೆರಡು ಗಂಟೆಗೆ ಇವಾಗ ಲೈವ್ ಎಂಡ್ ಆಗಿದ್ದಲ್ಲ. ಇವಾಗ ಬೆಳಿಗ್ಗೆ ನಾಷ್ಟದ್ದು ಪ್ರಿಪ್ರೇಷನ್ ಮಾಡ್ಕೊತ ಇದ್ದೆ. ಏನಪ್ಪ ಅಂದರೆ ನಮ್ಮ ರಿಮ್ಶಾಗೆ ಮೈಸೂರು ಬೋಂಡ ತಿನ್ನಬೇಕಂತ ಅನಿಸ್ತಾ ಇದೆ ಅಂತ ಹೇಳ್ತಾ ಇದ್ಲ.
ತುಂಬ ದಿನ ಆಯಿತು ಫ್ರೆಂಡ್ಸು ಮೈಸೂರು ಬೋಂಡ ಮಾಡಿಬಿಟ್ಟು, ಅದಕ್ಕೋಸ್ಕರ ಇವಾಗ ಅದು ಹಿಟ್ಟೆಲ್ಲ ಮಿಕ್ಸ್ ಮಾಡಿ ನೆನೆ ಇಡಬೇಕು ರಾತ್ರಿ, ಬೆಳಿಗ್ಗೆ ನಾಷ್ಟ ಮಾಡೋದಲ್ವ, ಅದಕ್ಕೋಸ್ಕರ ಇವಾಗ ನಾನು ರೆಡಿ ಮಾಡ್ತಾಯಿದ್ದೀನಿ. ಬನ್ನಿ ಹೆಂಗೆ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಮೈದಾ ಹಿಟ್ಟು ಮೈದಾ ಹಿಟ್ಟು ಮತ್ತು ಮೊಸರು ಹಾಕಿದ್ದೀನಿ. ಇಲ್ಲಿ ಇದು ಐತೆ ನೋಡಿರಿ ಉಪ್ಪು. ಇವಾಗ ಸ್ವಲ್ಪ ಸೋಡಾ ಪೌಡ್ರ್ ಹಾಕ್ತಾಯಿದ್ದೀನಿ ನೋಡಿರಿ. ಇದು ಸೋಡಾ ಪೌಡರ್ ಹಾಕ್ತಾಯಿದ್ದೀನಿ. ಸೋಡಾ ಪೌಡ್ರು ಹಾಕಿದ ನಂತರ ಇವೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಸ್ವಲ್ಪ ನೀರು ಹಾಕಿಬಿಟ್ಟು
ನೋಡಿ ಈ ಥರ ಕಲಿಸ್ಬಿಟ್ಟು ಇಡಬೇಕು ಫ್ರೆಂಡ್ಸ್. ಆಯಿತು, ಇವಾಗ ಇದಕ್ಕೆ ಬಂದ್ ಮಾಡಿ ಇಡ್ತೀನಿ.
ಓಕೆ, ಹಿಟ್ಟಂತೂ ಇವಾಗ ಕಲಸಿಟ್ಟಿದ್ದೀನಲ್ಲ ಫ್ರೆಂಡ್ಸ್. ಮತ್ತು ನಾಳೆ ಬೆಳಿಗ್ಗೆ ಫಸ್ಟು ಬೋಂಡ ಮಾಡಿದಾಗೆ ನೋಡ್ರಿ ಎಷ್ಟು ಚೆನ್ನಾಗಿ ಬರುತ್ತದು. ರಾತ್ರಿ ಹೊತ್ತು ಈ ಥರ ನೆನೆಸಿಟ್ಟಿದ್ರೇ ಚೆನ್ನಾಗಿ ಬರುತ್ತದು, ಟೇಸ್ಟ್ ಚೆನ್ನಾಗಿರುತ್ತೆ. ಆವಾಗಿಂದ ಅವಾಗ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ, ಸಾಫ್ಟೂ ಬರಲ್ಲ. ಈ ಥರ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನಿದ್ದೆ ಫುಲ್ಲು ಬರ್ತಾಯಿದೆ, ಮಲ್ಕೊತೀನಿ. ಓಕೆ ಫ್ರೆಂಡ್ಸ್, ಬೆಳಿಗ್ಗೆ ಮತ್ತೆ ಸಿಗೋಣ. Okay, good night friends.
Good morning friends. ನೋಡಿರಿ, ಬೆಳಗ್ಗೆ ಬೆಳಗ್ಗೆ ಆರು ಗಂಟೆಗೆ ಎದ್ದಿದ್ದೀನಿ. ಇವಾಗ ಡೈಲಿ ಎದ್ದೇಳೋದು ಆರು ಗಂಟೆಗೆ. ಇವಾಗ ಆರು ಗಂಟೆ ಆಗ್ತಾಯಿದೆ. ಫ್ರೆಶ್ ಅಪ್ನು ಆಗಿದ್ದೀನಿ ನೋಡಿರಿ. ಇವಾಗ ನೆನ್ನೆ ರಾತ್ರಿ ಅದು ಬೋಂಡ ಬೋಂಡ ಮಾಡೋಕ್ಕೋಸ್ಕರ ಅದು ಹಿಟ್ಟು ನೆನೆ ಇಟ್ಟಿದ್ದಲ್ಲ ನಾನು, ಇವಾಗೆ ಬೋಂಡ ರೆಡಿ ಮಾಡ್ತಾಯಿದ್ದೀನಿ. ಮೈಸೂರು ಬೋಂಡ ಬನ್ನಿ ಮಾಡೋಣ.
ಫ್ರೆಂಡ್ಸ್, ಬೋಂಡ ಮಾಡೋದಕ್ಕೆ ರಾತ್ರಿಯೇ ಇದು ಹಿಟ್ಟು ಕಲಸಿಟ್ಟಿದ್ದೆ ನಾನು. ಇದು ಮೈದಾ ಹಿಟ್ಟು ಮತ್ತು ಸೋಡಾ ಪೌಡ್ರು, ಮೊಸರು, ಉಪ್ಪು, ಇವು ನಾಲ್ಕೇ ಪದಾರ್ಥಗಳು ಹಾಕಿಬಿಟ್ಟು ನಾನು ಕಲಸಿ ಇಟ್ಟಿದ್ದೀನಿ ಇದು. ಇವಾಗ ಮೈಸೂರು ಬೋಂಡ ಮಾಡೋದು ಸ್ಟಾರ್ಟ್ ಮಾಡೋಣ. ಫಸ್ಟ್ ಅದಕ್ಕಿಂತ ಮುಂಚೆ ಚಟ್ನಿ ಮಾಡೋದಕ್ಕೋಸ್ಕರ ಏನೆಲ್ಲ ಹುರ್ಕೋಬೇಕು ಇದೆಲ್ಲ ಹುರ್ಕೊತೀನಿ. ಫ್ರೆಂಡ್ಸ್, ಹಸಿಮೆಣ್ಸಿನ್ಕಾಯಿ ಮತ್ತು ಶೇಂಗಾ ಹುರ್ಕೊಳೋದಾಯಿತು. ಅದ್ರ ಜೊತೆಗೆ ನಾನು ಸ್ವಲ್ಪ ಕೊಬ್ಬರಿ ಹುರ್ಕೊಂಡಿದ್ದೀನಿ ನೋಡಿ ಇಲ್ಲಿ. ಮತ್ತು ಏನಂತಾರೆ ಇದು ಹುಣಸೆಹಣ್ಣು ಮತ್ತು ಉಪ್ಪು, ಕೊತ್ತಂಬರಿ, ಪುದೀನ ಇಷ್ಟೆಲ್ಲ ಹಾಕಿಬಿಟ್ಟು ಇವಾಗ ಚಟ್ನಿ ನಾನು ರುಬ್ಕೊತೀನಿ ನೋಡಿ. ಚಟ್ನಿ ಒಗ್ಗರಣೆ ಕೊಡೋದಾಯಿತು. ಇವಾಗ ನಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಅದಕ್ಕೆ ತಕ್ಕಂಗೆ ನೀರು ಹಾಕ್ಕೊತೀನಿ.
ನೋಡಿರಿ ಫ್ರೆಂಡ್ಸ್, ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಅಲ್ಲ, ಸ್ವಲ್ಪ ನೀರು ಸಿಡಿಸಿದ್ರೆ ನೋಡಿರಿ ಹೆಂಗೆ ಚಟಪಟ ಅಂತ ಇದೆ. ಇವಾಗ ಇಲ್ಲಿ ನೋಡಿರಿ ಬೋಂಡ. ಬೋಂಡ ಹಾಕೋದು ಮೆಥಡ್ ಬೇರೆಯೇ ಇದೆ ಅಲ್ವಾ. ಈ ಥರ ತಗೊಂಡ್ಬಿಟ್ಟು ನೋಡಿ ಯಾವ ರೀತಿ ಹಾಕ್ತೀನಂತ. ಈ ಕಡೆಯಿಂದ ಹಾಕ್ತೀನಿ ನೋಡಿರಿ, ಈ ಥರ.
ನೋಡಿ, ಈ ಸ್ಟೈಲಿಂದ ಹಾಕಬೇಕು, ಚೆನ್ನಾಗಿ ನೀಟಾಗಿ ರೌಂಡಾಗಿ ಬರುತ್ತೆ. ಬೋಂಡ ಹಾಕೋ ಸ್ಟೈಲ್ ಇದು, ಇಲ್ಲಾಂದರೆ ಅದು ರೌಂಡ್ ರೌಂಡಾಗಿ ಬರಲ್ಲ ನೋಡಿ ಫ್ರೆಂಡ್ಸ್. ಓಕೆ, ಇವಾಗ ಸದ್ಯಕ್ಕೆ ಇಷ್ಟು ಮಾಡ್ಕೊತೀನಿ
ನೋಡ್ರಿ ಫ್ರೆಂಡ್ಸ್, ಬೋಂಡ ರೆಡಿ ರೆಡಿ ಆಯಿತು ಬೋಂಡ ಅಂತೂ. ನೋಡ್ರಿ ಎಷ್ಟು ಸಾಫ್ಟ್ ಆಗಿದೆ. ನೋಡ್ರಿ ನೋಡ್ರಿ ಎಷ್ಟು ಸಾಫ್ಟ್ ಆಗಿದೆ, ಎಷ್ಟು ಚೆನ್ನಾಗಿ. ಹ್ಞೂ ನೋಡಿರಲ್ಲ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿರುತ್ತೆ. ಓಕೆ
ನೋಡಿ ಫ್ರೆಂಡ್ಸ್, ಮನೆಯಲ್ಲೇ ಮಾಡಿದ್ರೆ ಇಷ್ಟಕ್ಕೊಂದು ಬೋಂಡ ಜಾ ಕಡಿಮೆ ದುಡ್ಡಲ್ಲಿ ಎಷ್ಟೊಂದು ನಾಷ್ಟ ರೆಡಿ ಆಗಿಬಿಡುತ್ತೆ. ಹೊರಗಡೆ ತೊಗೊಂಡ್ರೆ ಎಷ್ಟೊಂದು ದುಡ್ಡು ಹೋಗುತ್ತಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಮನೆಯಲ್ಲೇ ಮಾಡಿ ಕೊಟ್ಬಿಟ್ಟಿದ್ದೀನಿ ನೋಡಿರಿ. ಮೈಸೂರು ಬೋಂಡ ಮಾಡುವ ರೆಸಿಪಿ ತೋರಿಸಿದ್ದೀನಿ. ನಿಮಗೆ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಒಂದು ಕಮೆಂಟ್ ಹಾಕಿ ಫ್ರೆಂಡ್ಸ್, ಹೇಗೆ ಅನಿಸಿದೆ ಅಂತ ಹೇಳಿಬಿಟ್ಟು. ಮತ್ತು ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಮುಗಿಸ್ತೀನಿ. ಯಾರೆಲ್ಲ ನಮ್ಮ ವ್ಲಾಗ್ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. Bye friends.